ಅದು 1975 ಜೂನ್ 25. ಭಾರತದ ಇತಿಹಾಸದಲ್ಲಿ ಈ ದಿನಾಂಕವನ್ನ ಯಾರೂ ಮರೆಯೋಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಬಂದು 28 ವರ್ಷಗಳ ಬಳಿಕ ಭಾರತವನ್ನ ಮತ್ತೆ ದಾಸ್ಯಕ್ಕೆ ದೂಡಿದ ದಿನ ಅದು. ಜೂನ್ 25ರಂದು ಬೆಳ್ಳಂಬೆಳಗ್ಗೆ 8 ಗಂಟೆಗೆ ಆಕಾಶವಾಣಿಯಲ್ಲಿ ಸುಪ್ರಭಾತ ಕೇಳುತ್ತಿದ್ದ ಜನರಿಗೆ ಅಂದು ಕೇಳಿದ್ದು ದೇಶದ ಪ್ರಪ್ರಥಮ ಮಹಿಳಾ ಪ್ರಧಾನಿ ಇಂದಿರಾ ಗಾಂಧಿಯ ಭಾಷಣ. ಮೊದಲು ಹಿಂದಿಯಲ್ಲಿ, ಆನಂತರ ಇಂಗ್ಲಿಷ್ನಲ್ಲಿ. ಅಂದಹಾಗೆ ಆ ಭಾಷಣದ ಮೂಲಕ ದೇಶದ ಮೇಲೆ ಬಿದ್ದದ್ದು ತುರ್ತು ಪರಿಸ್ಥಿತಿಯನ್ನು ಸ್ವಾತಂತ್ರ್ಯ ಹರಣದ ಬಾಂಬ್.
भाइयों और बहनों, राष्ट्रपति जी ने आपातकाल की घोषणा की है। इससे आतंकित होने का कोई कारण नहीं है। The President has proclaimed emergency. This is nothing to panic about.
26ರ ಬೆಳಿಗ್ಗೆ 6 ಗಂಟೆಗೆ ಇಂದಿರಾ ಗಾಂಧಿ ಕ್ಯಾಬಿನೆಟ್ ತುರ್ತು ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಕೇವಲ 15 ಮಂತ್ರಿಗಳಿದ್ರು. ಅಸಲಿಗೆ ಈ ತುರ್ತು ಸಭೆ ಕರೆದ ಕಾರಣವೇ ಅವರಿಗೆ ಗೊತ್ತಿರಲಿಲ್ಲ. ಸಭೆಗೆ ಬಂದ ಇಂದಿರಾ ಗಾಂಧಿ ಆಂತರಿಕ ತುರ್ತು ಪರಿಸ್ಥಿತಿ ಘೋಷಣೆ ಮಾಡುತ್ತಿದ್ದೇನೆ, ಜಯಪ್ರಕಾಶ್ ನಾರಾಯಣ್ ಸೇರಿದಂತೆ ದೇಶದ ಪ್ರಮುಖ ನಾಯಕರ ಬಂಧನವಾಗಿದೆ ಅಂತಷ್ಟೇ ಹೇಳಿದ್ರು. ಸಂಪುಟ ಸಭೆಯಲ್ಲಿದ್ದ 15 ಮಂತ್ರಿಗಳ ಪೈಕಿ ಒಬ್ಬ ಮಂತ್ರಿಯೂ ಈ ನಿರ್ಧಾರದ ವಿರುದ್ಧ ತುಟಿಪಿಟಿ ಕನ್ನಲಿಲ್ಲ. ಈ ಕ್ಯಾಬಿನೆಟ್ ಸಭೆಯ ಬಳಿಕ ಮಾಜಿ ಪ್ರಧಾನಿ ಮತ್ತು ಅಂದಿನ ವಾರ್ತಾ ಮತ್ತು ಪ್ರಸಾರ ಸಚಿವರಾಗಿದ್ದ ಇಂದ್ರಕುಮಾರ್ ಗುಜ್ರಾಲ್ ಜೊತೆಗೆ ಅಂದಿನ ಶಿಕ್ಷಣ ಸಚಿವ ನೂರುಲ್ಲಾ ಕೂಡ ಇದ್ರು. ಅಲ್ಲಿಗೆ ಬಂದಿದ್ದ ಇಂದಿರಾ ಗಾಂಧಿ ಪ್ರತಿ ಬುಲೆಟಿನ್ ಪ್ರಸಾರಕ್ಕೂ ಮೊದಲು ಅದನ್ನ ಪ್ರಧಾನಿ ನಿವಾಸಕ್ಕೆ ತಲುಪಿಸಿ ಅಂತ ಆದೇಶಿಸಿದ್ರು. ಇದರರ್ಥ ಪತ್ರಿಕಾ ಸ್ವಾತಂತ್ರ್ಯದ ಹರಣ. 1971ರಲ್ಲಿ ನಡೆದ ಚುನಾವಣೆಯಲ್ಲಿ ಇಂದಿರಾ ಸರ್ಕಾರಿ ಯಂತ್ರದ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಪ್ರತಿಸ್ಪರ್ಧಿ ರಾಜ್ನಾರಾಯಣ್ ಆರೋಪಿಸಿದ್ರು. ಆ ಆರೋಪ ನಿಜವೂ ಆಗಿತ್ತು. ರಾಯ್ಬರೇಲಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಇಂದಿರಾ ಚುನಾವಣಾ ಪ್ರಚಾರಕ್ಕೆ ಸರ್ಕಾರಿ ಹೆಲಿಕಾಪ್ಟರ್ ಬಳಸಿಕೊಂಡಿದ್ರು. ಈ ಅಕ್ರಮವನ್ನ ಪ್ರಶ್ನಿಸಿ ರಾಜ್ನಾರಾಯಣ್ ಅಲಹಾಬಾದ್ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಪ್ರಕರಣದ ವಿಚಾರಣೆಯನ್ನ ನ್ಯಾಯಮೂರ್ತಿ ಜಗಮೋಹನ್ ಲಾಲ್ ಸಿನ್ಹಾ ನಡೆಸಿದ್ರು. ಈ ತೀರ್ಪು ತನ್ನ ಪರವಾಗಿ ಆಗ್ಬೇಕು ಅನ್ನೋ ಕಾರಣಕ್ಕೆ ಇಂದಿರಾ ಪರೋಕ್ಷವಾಗಿ ನ್ಯಾಯಮೂರ್ತಿಯವರಿಗೆ ಆಮಿಷಗಳನ್ನ ಒಡ್ಡುತ್ತಾರೆ. ಆದ್ರೆ ನ್ಯಾಯಮೂರ್ತಿ ಜಗಮೋಹನ್ ಸಿನ್ಹಾ ಯಾವ ಆಮಿಷಗಳಿಗೂ ಮಣಿಯೋದಿಲ್ಲ. ಕೋರ್ಟ್ ಕಟಕಟೆಯಲ್ಲಿ ಇಂದಿರಾ ಗಾಂಧಿಯನ್ನ ಸಾಮಾನ್ಯರ ಹಾಗೆ ವಿಚಾರಣೆ ಮಾಡಲಾಗತ್ತೆ. ಎರಡೂ ಕಡೆ ವಿಚಾರಣೆ ಮುಗಿಸಿ 1975 ಜೂನ್ 12ರಂದು ಐತಿಹಾಸಿಕ ತೀರ್ಪು ನೀಡಿದ್ದರು ಜಗಮೋಹನ್ ಲಾಲ್ ಸಿನ್ಹಾ. ಇಂದಿರಾ ಪ್ರಧಾನಿ ಸ್ಥಾನಕ್ಕೆ ಅನರ್ಹರು ಅಂತ ತೀರ್ಪು ನೀಡಿಬಿಟ್ರು. ಜೊತೆಗೆ 6 ವರ್ಷಗಳ ಕಾಲ ದೇಶದ ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ನಿಷೇಧ ಹೇರಿಬಿಟ್ರು.
ಕೋರ್ಟ್ ತೀರ್ಪನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗೋಕೆ ಅಲಹಾಬಾದ್ ಹೈಕೋರ್ಟ್ ಇಂದಿರಾಗೆ 20 ದಿನಗಳ ಕಾಲಾವಕಾಶ ನೀಡಿತ್ತು. ಅದರಂತೆ ಅಲಹಾಬಾದ್ ತೀರ್ಪು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಲಾಯಿತು. ಇಂದಿರಾ ಗಾಂಧಿ ಪ್ರಧಾನಿಯಾಗಿ ಮುಂದುವರಿಯಬಹುದು, ಆದರೆ ಲೋಕಸಭೆಯಲ್ಲಿ ಮತ ಚಲಾಯಿಸುವ ಹಾಗಿಲ್ಲ ಅಂತ ಕೃಷ್ಣ ಅಯ್ಯರ್ ಶರ ಬರೆದು ಬಿಟ್ಟರು. ಮತ ಚಲಾಯಿಸುವ ಅಧಿಕಾರ ಇಲ್ಲದವರನ್ನ ಪ್ರಧಾನಿಯಾಗಿ ಒಪ್ಪಿಕೊಳ್ಳೋಕೆ ಸಾಧ್ಯವಿಲ್ಲ ಅಂತ ವಿರೋಧ ಪಕ್ಷಗಳು ಪಟ್ಟು ಹಿಡಿದವು. ಈ ಸಂದಿಗ್ಧತೆಯಿಂದ ಹೊರಬರೋದು ಹೇಗೆ, ಮತ್ತೆ ದೇಶದ ಆಡಳಿತವನ್ನ ತನ್ನ ಕೈಗೆ ತೆಗೆದುಕೊಳ್ಳೋದು ಹೇಗೆ ಅನ್ನೋದೇ ಇಂದಿರಾಗೆ ಯೋಚನೆಯಾಗಿತ್ತು. ಈ ಯೋಚನೆಯಿಂದ ಇಂದಿರಾಳನ್ನ ಪಾರು ಮಾಡೋಕೆ ಕಾನೂನು ತಜ್ಞರೊಬ್ಬರು ಬರುತ್ತಾರೆ. ಆನಂತರ ನಡೆಯೋದೇ ತುರ್ತು ಪರಿಸ್ಥಿತಿ ಕ್ಲೈಮ್ಯಾಕ್ಸ್. ಆಂತರಿಕ ಕಾರಣಗಳ ನೆಪವೊಡ್ಡಿ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಬಹುದು ಅಂತ ಸಿದ್ಧಾರ್ಥ ಶಂಕರ್ ರೇ ಇಂದಿರಾಗೆ ಸಲಹೆ ನೀಡಿದ್ರು. ಆ ಪ್ರಕಾರ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನ ಜಾರಿ ಮಾಡೋದಕ್ಕೆ ಬೇಕಾದ ತಯಾರಿಯನ್ನ ಜೂನ್ 24ರ ಮಧ್ಯರಾತ್ರಿಯಿಂದಲೇ ಆರಂಭಿಸಿಬಿಟ್ಟಿದ್ರು. ತನ್ನ ವಿರುದ್ಧ ಮಾತನಾಡೋರನ್ನ ಬಂಧಿಸಿ ಜೈಲಿಗಟ್ಟಿ ಅಂತ ಇಂದಿರಾ ಫರ್ಮಾನು ಹೊರಡಿಸಿಬಿಟ್ಟಿದ್ರು. ಆ ಪ್ರಕಾರ ಜೂನ್ 25ನೇ ತಾರೀಕಿನಂದು ಇಡೀ ದೇಶದಲ್ಲಿ ಸುಮಾರು 1.5 ಲಕ್ಷ ಪ್ರಮುಖ ನಾಯಕರ ಬಂಧನವಾಗತ್ತೆ. ಖಾಸಗಿ ಮತ್ತು ಸರ್ಕಾರಿ ಸ್ವಾಮ್ಯದ ದಿನಪತ್ರಿಕೆ ಆಕಾಶವಾಣಿಯ ಮೇಲೂ ಸೆನ್ಸಾರ್ಶಿಪ್ ವಿಧಿಸಲಾಗತ್ತೆ. ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅಹಮದ್ ಮರುಮಾತಿಲ್ಲದೆ ತುರ್ತು ಪರಿಸ್ಥಿತಿ ಕಡತಕ್ಕೆ ಅಂಕಿತ ಹಾಕಿಬಿಡುತ್ತಾರೆ. ಸಚಿವ ಸಂಪುಟ ಸಭೆ ಕೂಡ ತುರ್ತು ಪರಿಸ್ಥಿತಿ ಆದೇಶಕ್ಕೆ ಚಕಾರ ಎತ್ತೋದಿಲ್ಲ. ಕೊನೆಗೂ ಆಕಾಶವಾಣಿಯ ಮೂಲಕ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿಯೇ ಬಿಡ್ತಾರೆ. ಇಡೀ ದೇಶವೇ ಒಂದು ಜೈಲಾಗಿ ಮಾರ್ಪಾಡಾದ ಉದಾಹರಣೆ ಭಾರತದ ಇತಿಹಾಸದಲ್ಲಿ ಮತ್ತೊಂದಿಲ್ಲ. ಜೈಲಿನ ಸರಳುಗಳ ಹಿಂದೆ ಇಂದಿರಾ ಹಠಾವೋ ಅಲೆ ಸುನಾಮಿಯಾಗಿ ಬೆಳೆದು ಬಿಟ್ಟಿತ್ತು. 21 ತಿಂಗಳ ನಂತರ ದೇಶದ ಆಂತರಿಕ ತುರ್ತು ಪರಿಸ್ಥಿತಿಯನ್ನ ಹಿಂತೆಗೆದುಕೊಂಡಿದ್ದರು ಇಂದಿರಾ. ಅತಿಯಾದ ಆತ್ಮವಿಶ್ವಾಸದಿಂದ ಮತ್ತೆ 1977ರಲ್ಲಿ ಚುನಾವಣೆಯನ್ನ ಘೋಷಿಸಿದರು. 21 ತಿಂಗಳ ತುರ್ತು ಪರಿಸ್ಥಿತಿಯಲ್ಲಿ ಇಂದಿರಾ ಗಾಂಧಿಯ ನಿರಂಕುಶಾಧಿಕಾರಕ್ಕೆ ಜನರು ಚುನಾವಣೆ ಮೂಲಕ ತಕ್ಕ ಉತ್ತರವನ್ನೇ ಕೊಟ್ಟರು. ಕಾಂಗ್ರೆಸ್ ಅಂದು ಮಾಡಿದ್ದ ನಮ್ಮ ಸ್ವಾತಂತ್ರ್ಯ ಹರಣ ಇಂದಿನ ಯುವ ಪೀಳಿಗೆ ಎಂದಿಗೂ ಮರೆಯಬಾರದು.